Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಆಂಗ್ಲ ಕವಿತಾವಳಿಯ ಹಟ್ಟಿಯಂಗಡಿ ನಾರಾಯಣರಾವ್. ಪ್ರಸ್ತುತಿ Dr ವಸಂತ ಕುಮಾರ ಪೆರ್ಲ.
ಕನ್ನಡದ ನವೋದಯಕ್ಕಿಂತ ಸ್ವಲ್ಪ ಹಿಂದಿನ ಅವಧಿಯನ್ನು ಅರುಣೋದಯದ ಕಾಲ ಎಂದು ಕರೆಯಲಾಗಿದೆ. ಇಂಗ್ಲಿಷ್ ಸಾಹಿತ್ಯದ ಪ್ರಭಾವದಿಂದ ಕನ್ನಡದ ಲೇಖಕರು ಹೊಸ ರೀತಿಯಲ್ಲಿ ಬರೆಯಲು ಆರಂಭಿಸಿದ ಮೊದಮೊದಲ ಹಂತದಲ್ಲಿ ಹಲವು ಪ್ರಯೋಗಗಳು ನಡೆದಿದ್ದವು. ಆ ಪ್ರಯೋಗಗಳೆಂದರೆ ಮುಖ್ಯವಾಗಿ ಅನುವಾದಗಳು. ಸುಮಾರು 1900ರಿಂದ 1920ರವರೆಗೂ ಅಂತಹ ಅನುವಾದ ಕಾರ್ಯಗಳು ಆಗುತ್ತಿದ್ದವು. ಆ ಅವಧಿಯಲ್ಲಿ ಬಂದ ಮೊದಲ ಕೃತಿ ಹಟ್ಟಿಯಂಗಡಿ ನಾರಾಯಣರಾಯರ ಆಂಗ್ಲ ಕವಿತಾವಳಿ. 1919ರಲ್ಲಿ ಆಂಗ್ಲ ಕವಿತಾವಳಿ ಪ್ರಕಟವಾಯಿತು. ಹಟ್ಟಿಯಂಗಡಿಯವರು ಮುಂಬಯಿಯಲ್ಲಿ ಇಂಗ್ಲಿಷ್ ಪತ್ರಕರ್ತರಾಗಿ ದುಡಿಯುತ್ತಿದ್ದರು. ಹಾಗಾಗಿ ಇಂಗ್ಲಿಷ್ ಸಾಹಿತ್ಯದ ಪರಿಚಯ ಅವರಿಗಿತ್ತು. Milton, Shelley, Keats, Shakespeare, Gray, Henry Wotton, Thomson, William Collins, Taylor, Wordsworth, Longfellow, Whittier, Emerson ಮೊದಲಾದ ಪ್ರಮುಖ ಆಂಗ್ಲ ಕವಿಗಳ ಕವಿತೆಗಳನ್ನು ಹಟ್ಟಿಯಂಗಡಿಯವರು ಅನುವಾದಿಸಿದ್ದಾರೆ. ಆಂಗ್ಲ ಕವಿತಾವಳಿಯ ಆರಂಭದಲ್ಲಿ ಅವರು ಒಂದು ಸ್ವತಂತ್ರವಾದ ಕಂದ ಪದ್ಯದಲ್ಲಿ ಹೀಗೆ ಹೇಳಿದ್ದಾರೆ: ಆವನು ವಿರಮಿಸದೆಲ್ಲವ ಕಾವನೋ ನೂತನ ರೂಪೋಪಾಧಿಗಳಿತ್ತ ದೇವನು ಕರ್ನಾಟಕದಲ್ಲೂ ಉಜ್ಜೀವನ ದೋಜೆಯ ಕವಿತೆಗೆ ಪಾಲಿಸಲಿ ಅನಿಶಂ. ಕರ್ನಾಟಕದ ಕವಿತೆಗೆ ನೂತನ ರೂಪ ಉಪಾಧಿಗಳನ್ನು ಇತ್ತು ಉಜ್ಜೀವನದ ಓಜೆಯಿಂದ ನಿತ್ಯವೂ ಪಾಲಿಸಲಿ ಎಂದು ಅವರು ಆಶಿಸಿದ್ದಾರೆ. ಮಿಲ್ಟನ್ನ ಲಾಲೆಗ್ರೋ ಎಂಬ ಕವನವನ್ನು ನಂದನ ಎಂಬ ಹೆಸರಲ್ಲಿ ಹೃದಯವಾಗಿ ಅವರು ಅನುವಾದಿಸಿದ ಒಂದು ಉದಾಹರಣೆಯನ್ನು ಗಮನಿಸಬಹುದು. ಸುತ್ತಲಿನ ಭೂರೂಪದಲ್ಲಿ ಕಣ್ಣು ಚರಿಸುತ್ತಲೇ ಚಿತ್ತ ಹರಿಸುವ ಬೆಂಕಿ ಶೋಭೆಗಳ ಕಂಡನೆಲೆ, ಮೇಯುವಾಕಳು ಕುರಿಗಳಿರುವ ಹಲ ಬಯಲುಗಳು, ಹಾಯುವ ಅಬುದಗಳಿರುವ ಬರಿಮೈಯ ಬೆಟ್ಟಗಳು, ಮೊರೆದು ಹರಿಯುವ ತಟಿನಿ ವನಜಭೂಷಿತ ಸರಸಿ, ಬುರುಜು ತೆನೆಗಳ ಕೋಟೆ ತೋರಿದರೆ ಚೆಲುವರಸಿ, ನೆರೆಯ ಗುಡಿಸಲಿನ ಮೇಲೆ ಸುಳಿಯುತಿಹ ಬಿಳಿಯ ಹೊಗೆ, ಹೊರಗೆ ದಿಂಕಿಡುವ ಕರಿ ಹಸುಳೆಗಳ ಸವಿಯ ನಗೆ. ಮೇಲ್ನೋಟಕ್ಕೆ ಈ ಕವನ ಒಂದು ಅನುವಾದದಂತೆ ಕಾಣಿಸುವುದೇ ಇಲ್ಲ. ಶ್ರುತಿಸಹ್ಯವಾದ ಹಿತಮಿತವಾದ ಪದಗಳ ಬಳಕೆಯಿಂದ, ವರ್ಣನೆಯ ತಾಜಾತನದಿಂದ ಸ್ವತಂತ್ರ ರಚನೆಯಂತೆ ಭಾಸವಾಗುತ್ತದೆ. ಹಟ್ಟಿಯಂಗಡಿಯವರು ಸ್ವತಂತ್ರವಾದ ಕವನಗಳನ್ನು ರಚಿಸಿದ್ದಾರೆ. ಮಂಗಲ ಪದ್ಯ ಎಂಬ ಕವಿತೆ ಹೀಗಿದೆ: ಧನ್ಯವಾಗಲಿ ಹಿರಿಯ ಸಿರಿಪಡೆದ ಕರುನಾಡು, ಧಾನ್ಯ ಧನ ವಿಜ್ಞಾನ ಕೋಶವೆನಿಸಿ, ಕನ್ಯೆಯರ ಯುವತಿ ಮಹಾತ್ಮೆಯವನು ಬಯಸುತ್ತ ಮಾನ್ಯರಾಗುವ ಜನರ ದೇಶವೆನಿಸಿ. ತಲಕಾಡಿನಿಂದ ಕಲ್ಯಾಣದವರೆಗೆ ಹಳೆಯ ರಾಜ್ಯಗಳಿಲ್ಲಿ ಶೋಭಿಸಿದುವು. ಅಳಿದ ಬನವಾಸೆ ಮನೆಯ ಖೇಟ ಹಳೆಬೀಡು ಉಳಿದ ಮೈಸೂರಿದನು ಭೂಷಿಸಿದವು. ಹೀಗೆ ಕರ್ನಾಟಕದ ಹಿರಿಮೆ ಗರಿಮೆಯನ್ನು ಸಾರುತ್ತಾ ಕವಿತೆ ಮುಂದುವರಿಯುತ್ತದೆ. ಕನ್ನಡ ಸಾಹಿತ್ಯವನ್ನು ಸಂಪನ್ನಗೊಳಿಸಬೇಕೆಂಬ ದೃಷ್ಟಿಯಿಂದ ಸಂಪ್ರದಾಯವಾದಿಗಳ ವಿರೋಧಗಳ ನಡುವೆಯೂ ಆ ಕಾಲದಲ್ಲಿ ಹೊಸ ರೀತಿಯ ಸಾಹಿತ್ಯ ನಿರ್ಮಾಣಕ್ಕೆ ಹಟ್ಟಿಯಂಗಡಿಯವರು ಕೈ ಹಾಕಿದರು. ಇಂಗ್ಲಿಷ್ ಕವಿತೆಗಳ ಒಳಭಾವಗಳನ್ನು ಹಿಡಿದು ಕನ್ನಡದ ಸ್ಥಳೀಯತೆಗೆ ಒಗ್ಗಿಸಿದ ಹಿರಿಮೆ ಅವರದು. 1863ರಲ್ಲಿ ಕುಂದಾಪುರದ ಹಟ್ಟಿಯಂಗಡಿಯಲ್ಲಿ ಜನಿಸಿದ ಹಟ್ಟಿಯಂಗಡಿಯವರು 1921ರ ಮೇ 21ರಂದು ತೀರಿಕೊಂಡರು. ಅವರಿಗೆ ಕನ್ನಡವೇ ಅಲ್ಲದೆ ಸಂಸ್ಕೃತ, ಮರಾಠಿ, ಕೊಂಕಣಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಭುತ್ವ ಇತ್ತು. ಭಜನೆಗಾಗಿ ಹಲವಾರು ಭಕ್ತಿಗೀತೆಗಳನ್ನು ಅವರು ರಚಿಸಿದ್ದಾರೆ. ಅವೆಲ್ಲ ಒಟ್ಟಾಗಿ ಬ್ರಹ್ಮಗೀತಾ ಎಂಬ ಸಂಕಲನವಾಗಿ ಪ್ರಕಟವಾಗಿದೆ. ಕೊಂಕಣಿ, ಇಂಗ್ಲಿಷ್ ಮತ್ತು ಮರಾಠಿ ಭಾಷೆಯಲ್ಲೂ ಅವರು ಕೃತಿಗಳನ್ನು ರಚಿಸಿದ್ದಾರೆ. ಪೌರ್ವಾತ್ಯ ಮತ್ತು ಪಾಶ್ಚಾತ್ಯ ತತ್ವವೇತ್ತರ ವಿಚಾರಗಳನ್ನು ಸಂಗ್ರಹಿಸಿ ಟ್ರ್ಯಾಕ್ಟ್ ಫಾರ್ ಥಿಂಕರ್ಸ್ ಎಂಬ ಇಂಗ್ಲಿಷ್ ಕೃತಿಯನ್ನು ರಚಿಸಿದ್ದಾರೆ. ಹಟ್ಟಿಯಂಗಡಿ ನಾರಾಯಣರಾಯರು ಪರಿವರ್ತನೆಯ ಯುಗದ ಅಂಚಿನಲ್ಲಿದ್ದ ಕವಿ. ಹೊಸಗನ್ನಡ ಅವಸ್ಥಾಂತರಗೊಳ್ಳುತ್ತಿದ್ದ ಸಂಧಿಘಟ್ಟದ ಆರಂಭದ ಕೊರಳು ಅವರದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಆಂಗ್ಲ ಕವಿತಾವಳಿಯ ಹಟ್ಟಿಯಂಗಡಿ ನಾರಾಯಣರಾವ್. ಪ್ರಸ್ತುತಿ Dr ವಸಂತ ಕುಮಾರ ಪೆರ್ಲ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.